ಐತಲ್ಲ ಶಾಸ್ತ್ರಕ್ಕೆ ಇದೆ ಕೊಡೋದು ಅದಕ್ಕೆ.
ಫಸ್ಟ್ ಒಂದು ಕೊಡು. ಹಾ, ಬನ್ನಿ ಬನ್ನಿ ಬನ್ನಿ.
ಕೊಡಿ ಫಸ್ಟ್.
ಬರ್ರಿ ಬರ್ರಿ ರಶ್ಮಿ.
ಬಂದೆ ಬಾ ಪಾಪು.
ಹಚ್ಚ ಹಚ್ಚ ಹಚ್ಚ.
ತಟ್ಟೆ ದುಡ್ಕೊಂತ ಹೋಗ್ಬಿಡ್ತೀವಿ, ತಿನ್ನಕ್ಕಾಗಲ್ಲ ಅದಕ್ಕೆ ತಟ್ಟೆ ಒಳಗೆ.
ಅದೇನು ಮನುಷ್ಯರು ಅದು ಕಾಯ್ತಾ ಕೊಡಕ್ಕೆ ಅತ್ಲ ತಿರುಗ್ತಾ ಕೊಟ್ಟಿದ್ದೆ ಅತ್ಲಾಗೆ.
ಬರ್ರಿ ಬರ್ರಿ. ಅರೆ ಅಮ್ಮ ರಶ್ಮಿ,
ನಂಡಮ್ಮ ಇವ್ನು ನೋಡು.
ಅಪ್ಪ ನೋಡು, ನೀನು ಬರ್ತಾ ಇಲ್ಲ, ನಾನು ಬರ್ತಾ.
ಈ ಕಡೆ ಬನ್ನಿ ಅಮ್ಮ ನೀವು. ಫೋಟೋ.
ಚೆನ್ನಾಗಿ ಪೂಜೆ ಮಾಡಿಬಿಟ್ಟಿದ್ದಾರೆ, ಹೋಗಿ ಎಲ್ಲ ಹಾಕಿ.
ಖಾಲಿ ಖಾಲಿ ಆಗಿಲ್ಲ.
ಕೊಡು, ಇಲ್ಲಿ ಕೊಡು.
ತುಳಸಿ ಹಚ್ಚಿದ ಉತ್ಪತ್ತಿನ ಆಗಲ್ಲ.
ಇನ್ನು ಟೂ ಫೋರ್.
ಅಮ್ಮ, ಈ ಕಡೆ ಬರ್ರಿ, ನೀವೆಂತ ಅಲ್ಲಿ?
ಲಕ್ಷ್ಮಿ ಕೈ ಮುಖ ಏನು ಅಡ್ಡಿಲ್ಲ.
ಅದು ತುಂಬ ಜಾಸ್ತಿ ಜಾಸ್ತಿ ಜಾರಿ.
ಹಿಂದ್ಗಡೆ ಬೆನ್ನಿಂದ ಲಕ್ಷ್ಮೀ ದೇವಿ ಇರೋದು ಹಿಂದ್ಗಡೆ.
ಈ ಕಡೆ ಬರ್ರಿ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಪಾಪ.
ಹ್ಞೂ, ಈ ಕಡೆ ಬರ್ರ, ಈ ಕಡೆ ಹಿಂಗೆ ಬರ್ರಿ, ಹಿಂಗೆ.
ಬಿಟ್ಟಾತು ಮತ್ತೆ.
ಕಣ್ಣು ಕಣ್ಣು ನೋಡಿ, ಕಣ್ಣು ಕಣ್ ಕಾಣಲ್ಲ.
ಓಡ ಹಾಕತ್ ಕಣ ಅತ್ತಿ ಅವಳತ್ರ ತಿನ್ನಕ್ಕೈತಲ್ಲ ಅಂತ ಹಾಗೆ ಮಾಡತ್ತದ.
ಕಾರ್ ಕಾರ್ ಕಾರು. ಅಮ್ಮ ಕೊಡು. ಇರು ರಶ್ಮಿ, ಕೊಡು, ನಿನ್ನ ಕೈಯಿಂದ ಕೊಡು, ಒಂದು ಪಾಯಿಂಟ್ ಕೊಡು.
ಓ. ಹ್ಞೂ,
ರಶ್ಮಿ
ನೀವೆಲ್ಲ ಮುಟ್ರಿ.
ದನ ಹೆಂಗ್ ಓಡ್ ಬಂತಲ್ಲ ಅದೀಗ.
ಮುಟ್ರಿ ಬಂಗ್ರ, ಎಲ್ಲ ಮುಟ್ರಿ.
ಬಾ ಬಾ ಅಮ್ಮ, ಬಾ ಅಮ್ಮ, ತಗ ಕೊಡು, ಬಾಯ್ ಕೊಡು. ಬಾ. ನೀವು ಮೊಬೈಲ್ ಬಿಡ್ರಿ ಅತ್ತಿಗೆ. ನೋಡ್ರಿ ಅತ್ತಿಗೆ.
ಹೌದತ್ಲಾಗೆ ತೆಗ್ದು ಬಿಸಾಕ್ಬೇಕು ಹಂಗೆ.
Mobile mobile.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಕೊಡು ಕೊಡಮ್ಮ.
ಒಬ್ಬೊಬ್ರ ಕೈಲಿ ಒಂದೊಂದು ಮೊಬೈಲ್ ನೋಡು. ಹ್ಞೂ,
ಇಲ್ಲ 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 ಇಲ್ಲ, ಆ
ಕೊಡು ಕೊಡು,
ಕೊಡೆ.
ಏನಾಗಲ್ಲ.
ಕೈ ಉದ್ದ ಮಾಡೆ.
ನಡಿ ಅತ್ಲಾಗೆ, ಸರಿ ಬಾ. ತಗ ಹಿಡ್ಕೊಡು ಸರಿಯಾಗೆ ಬಾ.
ತಗ ತಗ.
ಪಕ್ಕ ಬಾ, ಏನು ಮಾಡಲ್ಲ ಸ್ವಾಮಿ ಅದು.
ಹೆದರ್ಕೊಳ್ಳ ಕಣ, ಅದನ್ನು ಮುಟ್ಟಿದ್ರೆ ಹೌದೊಂದು.
ಹಾ,
ಕ್ಷಮೆ ಮಾಡ್ಕೊ ಹಂಗೆ.
ಕೈ ಕೊಡು.
ಗುಡ್ಡು ಕೊಡು, ಗುಂಡು ಕೊಡು ಬಾ.
ಹ್ಞೂ, ಕೊಡು ಬಾ.
ಹೋಗ್ ಪಾಪ, ಹೋಗು.
ನೀವು ಹೆಂಗು ನಿಮ್ಮ ಮನೆ ತನ ಮುಟ್ತೀರಲ್ಲ, ನಿಮ್ಗೆ
ಹ್ಞೂ
ಹಾಂ,
ಗೊತ್ತಿದೆ ಬಾ. ಹಾಂ
ಅದು ನಂಗೆ
ಬಾ.
ಹಾಂ ಹಾಂ, ಇವರಿಗೆಲ್ಲ ಹೆದರಿಕೆನೆ.
ಅಲ್ಲ, ಅವನೇ ಚೆನ್ನಾಗಿ ಕೊಟ್ಟ ನೋಡು.
ಮತ್ತೆ ರಶ್ಮಿ ಕೊಡು, ನೀನು ಕೊಡು ಕೊಡು ಕೊಡು, ನೀ ಅಲ್ಲೇ ಕೊಡೆ, ಕೈಯಲ್ಲಿ ಕೊಡೆ.
ಹಾಂ, ಅಯ್ಯಪ್ಪ, ಅಲ್ಲ, ನೀವು ಕೊಟ್ರು ಮರೆಯ, ನಂಗೆ ಹೆದರಿಕೆ ಆಗತ್ತೆ. ಅಮ್ಮ, ಇಟ್ಕೊಳ್ರಿ, ಗಟ್ಟಿ ಇಟ್ಕೊಳ್ರಿ, ಗಟ್ಟಿ ಇಟ್ಕೊಳ್ರಿ.
ಇರೋ ಅಮ್ಮ, ಇಟ್ಕ.
ಇಟ್ಕೊಂಡು ನೀರ್ ನಮಸ್ಕಾರ ಮಾಡ್ಕೊಂಡೇನೆ.
ತಡೀರಿ, ಮಾಡೋಣ. ತಿನ್ನೋದ್ರಲ್ಲ ಇದು ಸ್ವಲ್ಪ ತಡೀರಿ. ಮಾ ನಮಸ್ಕಾರ ಮಾಡೋಕೆ ಹೋಗೋ, ಆಮೇಲೆ ಗುದ್ರೆ ಅಂತ ಮಾಡೋಣ.
ಆಮೇಲೆ ಹೌದು, ತಿನ್ನೋ ಟೈಮಿಗೆ ಗುದ್ದಲ್ಲ ಅದು.
ಏ ಇತ್ತ ನೋಡಿ
ಹೌದಾ?
ಹೋಗೋ ಟೈಮಲ್ಲಿ ಏನೋ ಮಾಡೋದು ಅದು ಅಷ್ಟು
ಹಿಂಗಂದ್ಬಿಟ್ಟಾತು.
ಮತ್ತೇನೋ ಕಸಿತೀನಿ ಅಂತ ಹೇಳ್ಬಿಟ್ಟು ಗುದ್ಬಿಟ್ರೆ ಅಂತ ಮಾಡೋದು.
ಬಿಟ್ರೆ ಏನಿಲ್ಲ. ಊದ್ಬತ್ತಿ ತಗೊಂಡ್ರನೆ
ಉದ್ಬತ್ತಿ
ನನ್ನ ಬಟ್ಟೆಗೆ ಬರ್ತೀಯ ನೀನು.
ಅಮ್ಮ
ಹೋಗಲ್ಲ, ಕೈ ತೊಳೆಯಕ್ ನೀರಿಲ್ಲ.
ಇದು ಮಾಡಿದ್ರಮ್ಮ ಊದ್ಬತ್ತಿ
ನಾನು ಹಾಕ್ತೇವೆ ಇದೆ.
ಶೀ ಅಮ್ಮು,
ನೀ ಅದು ನೀನು ಒಳಗೆ ಹೋದಿಯಲ್ಲ, ಅದು ವಾಪಸ್ ತಿರ್ಗಕ್ಕೆ ಹೋಯ್ತು, ಅದಕ್ಕೆ ಕೊಟ್ಬಿಟ್ಟೆ ಅಲ್ಲೇ.
ಸಾರಿ.
ತಾಳ್ರಿ ತಾಳ್ರಿ, ಚಿಂಟ್ರಿ ತಗೊಳ್ಳಿ ತಗೊಳ್ಳಿ.
ಅದು ಕಣ್ಣು ಕಾಣದೇ ಇರೋ ರೀತಿ ಹೂ ಹಾಕ್ಬಿಟ್ಟಿದ್ದಾರೆ ಅದಕ್ಕೆ ಪಾಪ.
ಆ
ಕಣ್ಣು ಕಾಣದೇ ರೀತಿ ಹೂ ಹಾಕಿದ್ದಾರೆ.
ಅಯ್ಯೋ, ಹೂ ತೆಗಿತೀಯ ಹೂ ತೆಗಿತೀಯ ಅಂತ ತೆಗಿ, ಅದು ಕೋಳಿ ಗಿಡ.
ಓ ಹೋ ಹೋ ಹೋ.
ಕೋಳಿ ಮಾಡ್ಬಿಟ್ಟಾತು.
ಅಲ್ಲ, ಏನೋ ಹಿಂಗ
ಅದೇ ತಿನ್ನೋ ಟೈಮಲ್ಲಿ ತೆಗಿಬೇಕಾ?
ಅಲ್ಲ, ಅವಾಗೆ ಕಟ್ಟಿರೋದಲ್ಲ, ಕಡುಬು ಬೇರೆ ಕಟ್ಟಿದ್ದಾರೆ.
ಅದೇ ಹೇಳೋದು.
ಎಲ್ಲಿ
ಕತ್ರಿ ಕೊಡೆ, ಕತ್ರಿ ಕೊಡೆ.
ಕೋಡಿಗ?
ತಿನ್ನೋ ಟೈಮಿಗೆ ತೆಗಿತಾರ, ಈಗ ತೆಗಿಯಕ್ ಹೋದ್ರು ಬಿಡ್ತದ ಅದು.
ಅದಕ್ಕೆ ಭಾರಿ ಹಿಂಸೆ ಆಗ್ಬಿಟ್ಟೈತ್ ಕಣ ಪಾಪ.
ಕಣ್ಣು ಅಡ್ಡ ಆಗತ್ತಲ್ಲ ಅದು.
ಕಣ್ಗಡ್ಡ, ಕತ್ತಿಗೆ ಅದೇ ಕಡುಬು, ಅದೇ ಹೇಳಿದ್ ಕಡುಬು.
ತಗ, ತಗ.
ಏ ಇಲ್ಲಲ್ಲ, ಅಲ್ಲಿ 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 ಕರಿಯ ಕರಿಯ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ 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 ಬಾ
ಅವನು ಇದು
ಕೇಳ ಕರಿಯ
ಬಾ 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 ಇಂತ
ಅಲ್ಲ,
ಬಾರ ಪಾಪ ಅಪ್ಪ.
ಬಾ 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 ತಗ ಬಾ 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 ಬಾ
ಕೋಡಿ ಇದಾಗ್ಬಿಟ್ಟತ್ತ ಗಾಡಿ.
ಹೌದು, ಕಡುಬು ಕೊಟ್ಟಿದ್ದಾರೆ ಗಂಟ್ಲಿಗೆ.
ಗಾಡಿ ಗ್ಲಾಸ್ ಗ್ಲಾಸ್ ಸ್ಕ್ರಾಚ್ ಆಗತ್ತೆ.
ಹೌದು, ಅದಕ್ಕೆ ಕೋಡಿ ನೋಡು ಇದಾಗ್ಬಿಟ್ಟದ.
ಇಲ್ಲಿ ಬಾ, ಬರ. ತಿನ್ಲಿ ಬಿಡು, ತಿನ್ಲಿ ಬಿಡು, ತಿನ್ಲಿ. ಹಾ, ತಲೆ ತೆಗಿ, ಕಣ್ಣು ಅಡ್ಡ ಆಗೈತದು. ಏ, ಕೈ ಗುತ್ತತ್ತದು.
ಏ ಬೇಡ ಬರುತ್ತೆ ಸುಮ್ಮನೆ.
ಬರ ಬಾ.
ಕೋಡಿ ಹಿಂಗೆ ಅಂದ್ಬಿಟ್ಟ ಹೋಗೇ ಬಿಡ್ತದೆ.
ಹೊಂಟೋಯ್ತು ಬಿಡತ್ಲಕ್ಕೆ.
ಅಯ್ಯೋ ಅಯ್ಯೋ, ಅಯ್ಯೋ.
ಅಯ್ಯೋ ದೇವ್ರೆ,
ಬಾ ಬಾ ತಗ ಬಾ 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 ಬಾ
ಅಲ್ಲ, ಅಷ್ಟೆಲ್ಲ ತಿನ್ನಕ್ ಕೊಟ್ಕೊಂಡು ಇವ್ರು ಆವಾಗ ನೆನಪಾಗಿಲ್ಲ, ಈಗ ಹೂವೆಲ್ಲ
ಏನು
ಬಾ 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 ತಗ ತಗ
ತೆಗಿಯಕ್ಕೆ. ಏ ಮೈಗೆ ಯಾರಿಗಾರು ಚುಚ್ಚಿ ಉದ್ಬತ್ತಿ ಕುಡಿ ಈ ಕಡೆ.
ತಕ್ಷ ಬಾ ತಗ ತಗ ಬರ ಬಾ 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 ತಗ
ಅದು ಈ ಕಡೆ ಏನು ಬರಲ್ಲ, ಡೇಂಜರ್ ಪ್ಲೇಸ್ ಅಂದೆ.
ಬಾ ತಗ.
ಮುಗೀತದ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲ,
ಪಾಪ ಅದಕ್ಕೆ ಎಡಕ್ತಲ್ಲ ಗುಂಡಿಯಲ್ಲಿ.
ತಿನ್ನತಕ್ಕ ತಿಂತು.
ಅದೇ ಮತ್ತೆ ಇವ್ರು ಈಗ ಬಾಬಾ ಅಂತಾರೆ.
ಈ ಮನುಷ್ಯ ಮಾಡ್ತಾರಲ್ಲ ಹಂಗೆ ತಿನ್ನತಕ್ಕ ತಿನ್ನತಕ್ಕ ತಿಂತು, ಆಮೇಲೆ ಮನುಷ್ಯ ಮಾಡ್ತಾರಲ್ಲ ಹಂಗೆ ಹೋಗದು.
ಎಂತ
ಹಾಂ, ಯಾಕಲ್ಲ ಹೋಗತ್ತ, ಏನು ಬೇಡ ಹೋರಿ, ಏನು ಬೇಡ ನಮಗೆ, ನೀವೇ
ಅದು ನೀವು ತಿನ್ನಕ್ ಕೊಟ್ಟಾಗಲೇ ತೆಗಿ. ನೀವ್ ಅದನ್ನ ನೋಡಕ್
ಸಾಕು ಅಂದೆ.
ತಿನ್ರಿ ಅಂತ.
ನಿಲ್ಸೋದ್ರೊಳಗೆ
ಏ ದನ
ಬಾ ಗುಂಡು, ಆ ಕಡೆ ಬಿಜೆಪಿ, ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲ ಬಿಟ್ನಲ್ಲ ನಾನು.
ಸಿಕ್ತು.
ಏನು ಓ ತಗೊಳಕ್ಕಂತ ನಾ ಹೋಗಿದ್ ನೀನು ತೋರ್ಸು.
ಇದು ನಮ್ಮ ವಾಸ್ತು ಬಾಗಿಲಿಗೆ ಗೌರಿದು
ದನದ ಗಂಟ್ಲಿಗೆ ಕಟ್ಟಿದ್ದು.
ಇದಕ್ಕೆಲ್ಲ ಹಾಕಬೇಕು.
ಹಾಂ,
ವಾಸ್ತು ಬಾಗಿಲಿಗೆ ಕಟ್ತಾ ಇದ್ದೀವಿ.
ಏನಂತ ಹೇಳೋದು?
ಗೋಮಾಲೆ.
ಗೋಮಾಲೆ ಗೋಮಾಲೆ
ಗೋಮಾಲೆ, ಕಡುಬನಲ್ಲ,
ಗೋಮಾಲೆ.
ಅಲ್ಲ, ಹಂಗೆ ಕಟ್ಟಿ ಅದು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಗೋಮಾಲೆ ಗೋಮಾಲೆ ಎಲ್ಲ ಹಳ್ಳಿ ದನನೇ ಬಂದೈತಿ ಇಲ್ಲಿಗೆ.
ಹ್ಞೂ, ಚೆನ್ನಾಗಿ ಕಟ್ಟಿದ್ದು.
ಮತ್ತೆ ಎಲ್ಲ ಹಳ್ಳಿ ದನನೇ ಬಂದೈತಿ ಇತ್ತಾಗೆ.
ಅದ್ರೊಳಗಿರೋದು ಕಡುಬು.
ಹಾ, ಹಳ್ಳಿಯಲ್ಲ, ಈ ಗೋಪಾಲಣ್ಣನ ಮನೇಲೆ ಯಾರೇ ಇರ್ಬೋದು.
ಅಲ್ಲ ಅಲ್ಲ, ಕಡುಬು ಐತಲ್ಲ ಅಲ್ಲ, ಕಡುಬು ಕಡುಬು.
ಗೋಪಾಲಣ್ಣ ಕಟ್ ಮಾಡಿ ಹಾಕಲ್ವಾ?
ಯಾ ಯಾವ ಗೋಪಾಲಣ್ಣ?
ಇದೇ ಗೋಪಾಲಣ್ಣ ನಾಟಿ ಗೋಪಾಲ.
ಬಾ
ಅವ್ರ ಮನೆ ದನ ಇಲ್ಲ ಕಣೆ, ಅವ್ರ ಮನೆ ದನ ಇಲ್ಲ.
ವಾಲ್ ಕಟ್ಟೋದಾ? ಹಾಂ,
ಇಲ್ಲಾಂದ್ರೆ ಅಕ್ಕಿ ಯಾವಾಗೆಲ್ಲ ಅಕ್ಕಿ ಮಡಕೆ ಅಂತ ಇತ್ತಲ್ಲ,
ಹ್ಞೂ, ಹೆಂಗೆ?
ಮಡಕೆ ಒಳಗೆ ಅಕ್ಕಿ ಹಾಕಿಡ್ತಿದ್ರಲ್ಲ,
ತೆಗಿದ್ಯಾ?
ಹ್ಞೂ,
ಅದಕ್ಕೆ ಕಟ್ತಿದ್ರು.
ಏನೇನೋ ಇದೆ ಅಲ್ಲ ಇದರಲ್ಲೇ.
ಇದು
ವಾಸ್ತು ಬಾಗಿಲಿಗೆ ಕಟ್ಟಿಟ್ಟಿದ್ದಾರೆ ನಮ್ಮಣ್ಣ. ಇಂತ ಅಂದ್ರಲ್ಲ, ಏನಂದ್ರಲ್ಲ ಅದಕ್ಕೆ ಇದಕ್ಕೆ ಗೋಮಾಲೆ.
ದನ ಬಂದಿ ಕಲ್ಪನೆ ಏನು ಬೇಕು? ದನ ಬೇಕು
ಹ್ಞೂ,
ಗೋಮಾಲೆ.
ಓ, ನಮ್ಮ ಅತ್ತಿಗೆ ಮನೇಲಿ ಇವತ್ತು ದನ ಎಲ್ಲ ಇದೆ. ಇವತ್ತೆಲ್ಲ ಒಳ್ಳೆ ಪೂಜೆ ಮಾಡಿಬಿಟ್ಟು ಒಳ್ಳೆ ಬೆಂಕಿಯಾಗಿ ಅಡುಗೆ ಮಾಡಿ ಊಟ ಮಾಡ್ತಾರೆ. ಆ ಮನೇಲಿ ದನ ಇಲ್ಲ. ಬರೋ ದನಕ್ಕೆ ಪೂಜೆ ಮಾಡಿಬಿಟ್ಟು ಗೋಮಲೆ ಎತ್ಕೊಂಡು ಇಲ್ಲಿ ವಾಸ್ತು ಬಾಗಿಲು ಕಟ್ಟಿಟ್ಟಿದ್ದೀವಿ. ಚೆನ್ನಾಗಿದೆ. ಬನ್ನಿ, ಖಾಲಿ ಪಾತ್ರೆ ಇಟ್ಕೊಂಡು. ಇವರಪ್ಪ ದೇವರು, ಒಬ್ಬೊಬ್ರು ಒಂದೊಂದು ಮೊಬೈಲ್ ಈ ಕಡೆ ನೋಡಿ. ಅಮ್ಮ, ಅಮ್ಮ, ಪಾಪ ಹತ್ರ ಕತ್ರಿ ಇಸ್ಕೊಳ್ರಿ, ಏನು ಕಟ್ ಮಾಡ್ತಿದ್ದಾನೆ.